ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಬುಧವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಮೊದಲನೇದಾಗಿ ಇಲ್ಲಿ ಲಾಸ್ಟ್ ಸಂಚಿಕೆಯಲ್ಲಿ ಏನು ಹೇಟಾಗಿರುತ್ತೆ ಅಲ್ವಾ ಶಕುಂತಲಾಗೆ. ಸೊ ಅವಾಗ ಅವರು CCTV ಫುಟೇಜನ್ನು ಹಾಳು ಮಾಡೋಕ್ಕೆ ಅಂತ ಹೇಳಿ ಅವ್ರ ಅಣ್ಣಂಗೆ ಹೇಳಿರ್ತಾರೆ. ಅವ್ರ ಅಣ್ಣ ಬಂದ್ಬಿಟ್ಟು ಇವತ್ತಿನ ಸಂಚಿಕೆಯಲ್ಲಿ ಅವನು CCTV footages ಎಲ್ಲನೂ ಕೂಡ ಸ್ಪಾಯಿಲ್ ಮಾಡಬೇಕು ಅಂತ ಹೇಳಿ ಹೋಗಿರ್ತಾನೆ. ಅಷ್ಟರಲ್ಲಿ ಅವನಿಗೆ ಮತ್ತೊಂದು ಯೋಚನೆ ಬರುತ್ತೆ. ಸೊ ನಾವೇನಾದ್ರು ಬರೀ ಫುಟೇಜಸ್ನ ಮಾತ್ರ ಡಿಲೀಟ್ ಮಾಡಿದರೆ ಹಾರ್ಡ್ ಡಿಸ್ಕ್ ಇದ್ದರೆ ಅದರಿಂದ ಮತ್ತೆ ಅದನ್ನು ಅವರು ರಿಕವರಿ ಮಾಡ್ಕೋಬೋದು ಅಂತ ಹೇಳಿ, ಹಾಗಾಗಿ ಅವನು ಲಕ್ಷ್ಮೀಕಾಂತ ಪೂರಾ ಅವನು ಹಾರ್ಡ್ ಡಿಸ್ಕನ್ನೇ ತೊಗೊಂಡು ಬರ್ತಾನೆ. ಸೊ ತೊಗೊಂಡು ಶಕುಂತಲಾ ರೂಮಿಗೆ ಬರ್ತಾನೆ. ಸೊ ಬಂದುಬಿಟ್ಟು ಸಿಸ್ಟರ್ ನೀನು ಹೇಳಿದ ಕೆಲಸ ಆಯಿತು ಅಂತ ಹೇಳ್ತಾನೆ. ಒಳ್ಳೇದಣ್ಣ, ಒಳ್ಳೇದೇ ಕೆಲಸ ಮಾಡಿದ್ಯಾ ಅಂತ ಹೇಳ್ತಾಳೆ ಸಿಸ್ಟರ್. ಹಾಗೆ ಇನ್ನೊಂದು ಎಕ್ಸ್ಟ್ರಾಡಿನರಿ ವಿಷಯ ಏನಂದರೆ, ನಾನು ಅದನ್ನು ಡಿಲೀಟೇ ಮಾಡೋಕ್ಕೋಗಿಲ್ಲ ಸಿಸ್ಟರ್, ಪೂರಾ ಹಾರ್ಡ್ ಡಿಸ್ಕ್ನ ತೊಗೊಂಬಂದ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಯಾಕಣ್ಣ ನೀನು ಈ ರೀತಿ ಮಾಡ್ತೀಯಾ, ಹೇಳ್ದಷ್ಟು ಕೆಲಸ ಮಾಡೋಕ್ಕೆ ಏನಾಗಿದೆ ನಿನಗೆ ಅಂತೇಳಿ ಶಕುಂತಲಾ ಬೈತಾಳೆ. ಆವಾಗ ಅಯ್ಯೋ ಸಿಸ್ಟರ್ ಯಾಕಷ್ಟು ಟೆನ್ಷನ್ ಮಾಡ್ಕೋತಿದ್ಯಾ, ಮೊದಲು ನಾನು ಹೇಳೋದನ್ನು ಪೂರ್ತಿಯಾಗಿ ಕೇಳು. ಹಾರ್ಡ್ ಡಿಸ್ಕ್ ಇತ್ತು ಅಂತಂದರೆ ನಾವೇನೇ ಡಿಲೀಟ್ ಮಾಡಿದ್ರು ಕೂಡ ಅವರು ಮತ್ತೆ ಅದನ್ನ ರಿಕವರಿ ಮಾಡಿಸ್ಬೋದು. ಸೊ ಆವಾಗ ನಾವು ಪಕ್ಕ ತಗ್ಲಾಕೊಂತೀವಿ ಸಿಸ್ಟರ್. ಅದೇ ಹಾರ್ಡ್ ಡಿಸ್ಕ್ ಇಲ್ಲ ಅಂತಂದರೆ ಅವ್ರು ಏನನ್ನ ರಿಕವರಿ ಮಾಡಿಸ್ತಾರೆ, ಸಾಧ್ಯನೇ ಇಲ್ಲ ಅದು. ಇಲ್ಲ ಅಂತಂದರೆ ಅದು ನಮ್ಮ ತಲೆ ಮೇಲೆ ಬಂದ್ಬಿಡುತ್ತೆ. ಇವಾಗ ಹಾರ್ಡ್ ಡಿಸ್ಕೇ ಇಲ್ವಲ್ಲ, ಸೊ ಹಾರ್ಡ್ ಡಿಸ್ಕ್ ಇಲ್ಲ ಇನ್ನೇನು ಮಾಡೋದು ಅಂತ ಹೇಳಿ ಆ ವಿಚಾರನ ಅಲ್ಲಿಗೆ ಬಿಟ್ಟಾಕ್ತಾರೆ. ಅದಕ್ಕೆ ತೊಗೊಂಡು ಬಂದೆ ಅಂತ ಹೇಳಿ ಹೇಳ್ತಾನೆ. ಆವಾಗ ಶಕುಂತಲ ಇದ್ದವಳು, ಹೌದು ಅಣ್ಣ ನೀನು ಸರಿಯಾಗೇ ಮಾಡಿದ್ದಿ, ತುಂಬ ಒಳ್ಳೆ ಕೆಲಸ ಮಾಡಿದ್ಯಾ, ನಾವು ಇದರಿಂದ ಆರಾಮಾಗಿ ಸೇಫ್ ಆಗ್ಬೋದು, thank you ಅಣ್ಣ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಸಿಸ್ಟರ್ thank you ಎಲ್ಲ ಯಾಕೆ ಹೇಳ್ತೀಯಾ, ಸೊ ನಿನಗೋಸ್ಕರ ಕೆಲಸ ಮಾಡಿರೋ ಅದನ್ನು ನಾನು ನನಗೋಸ್ಕರ ನಾನೇ ಮಾಡ್ಕೊಂಡಂಗಿರುತ್ತೆ ಸಿಸ್ಟರ್, ಸೊ ಇದರಲ್ಲೆಲ್ಲ thank you ಯಾಕೆ ಬಿಡು ಅಂತ ಹೇಳಿ ಹೇಳ್ತಾನೆ. ಸರಿ ಸಿಸ್ಟರ್ ಇದೆಲ್ಲ ಬಿಟ್ಟಾಕು, ಇವಾಗ CCTV ಇದೆಲ್ಲ ತಗ್ಲಾಕೊಳ್ಳಲ್ಲ, ಆದರೆ ಇವಾಗ ನಿನ್ನ ತಲೆಗೆ ಬ್ಯಾಂಡೇಜ್ ಕಟ್ಟಿದೆಯಲ್ಲ, ಬೆಳಗ್ಗೆ ಎದ್ದು ಎಲ್ಲರೂ ಕೂಡ ಬ್ಯಾಂಡೇಜ್ ಯಾಕೆ ಕಟ್ಟಿದೆ ನಿಮ್ಮ ತಲೆಗೆ ಹಾಗೆ ಹೀಗೆ ಅಂತ ಪ್ರಶ್ನೆ ಮಾಡ್ತಾರಲ್ಲ, ಅದಕ್ಕೇನು ಮಾಡ್ತೀಯಾ ಅದನ್ನು ಯೋಚನೆ ಮಾಡು ಅಂದಾಗ ನನ್ನ ಹತ್ರ ಅದಕ್ಕೂ ಒಂದು ಐಡಿಯಾ ಇದೆ ಅಣ್ಣ ಆಲ್ರೆಡಿ ಅಂತ ಹೇಳ್ತಾಳೆ. ಏನದು ಸಿಸ್ಟರ್ ಅಂತ ಕೇಳಿದಾಗ, ಏನಿಲ್ಲ ನಾನು ಸ್ವಲ್ಪ ದಿನ ನನ್ನ ಫ್ರೆಂಡ್ ಮನೇಲಿ ಇರ್ತೀನಿ, ಇದೆಲ್ಲ ಸ್ವಲ್ಪ ಸರಿ ಹೋಗೋವರೆಗೂ, ಸೊ ಅಲ್ಲಿವರೆಗೂ ನೀನು ಯಾರಾದರೂ ಕೇಳಿದರೆ ಅದು ಮನೇಲಿ ಮ್ಯಾನೇಜ್ ಮಾಡ್ತಾಯಿರು. ಸೊ ನಿನ್ನ ಪ್ರಕಾರ ನಾನು ಇವತ್ತು ಹೋಗಿದ್ದೀನಿ ಅಷ್ಟೇ ಇವಾಗ, ಬಟ್ ಆದರೆ ಮನೆಯವ್ರ ಪ್ರಕಾರ ನಾನು ನೈಟ್ ಪೂರ್ತಿ ಇಲ್ಲಿ ಮನೇಲೇ ಇರಲಿಲ್ಲ ಅನ್ನೋ ಥರ ನೀನು ಅವರಿಗೆ ಇನ್ಫ್ಲೂಯೆನ್ಸ್ ಮಾಡಬೇಕು, ಅದೇನು ಮಾಡ್ತೀಯೋ ಹೇಗೆ ಮಾಡ್ತೀಯೋ ಅದು ನಿನಗೆ ಬಿಟ್ಟಿರೋದು ಅಂತ ಹೇಳ್ತಾನೆ. ಅಯ್ಯೋ ಸಿಸ್ಟರ್ ಇಷ್ಟೊತ್ತಿನಲ್ಲಿ ನೀನು ಎಲ್ಲಿ ಹೋಗ್ತೀಯ ಅಂತ ಅಂದಾಗ, ಇಲ್ಲ ನಾನು ನನ್ನ ಫ್ರೆಂಡ್ ಮನೇಲಿ ಇರ್ತೀನಿ, ಆ ಯೋಚನೆ ನಿನಗೆ ಬೇಡ, ಸೊ ನಾನು ಇವಾಗ ಇಲ್ಲಿಂದ ಹೊರಟೋಗ್ತೀನಿ, ನೀನು ನಾನು ನೈಟ್ ಬೇಗನೆ ಹೋದ್ಲು, ಏನೋ ಪ್ರಾಬ್ಲಮ್ ಆಗಿತ್ತು, ಏನೋ ಕೆಲಸ ಇತ್ತು ಅಂತನೋ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡೋಣ ಅಂತ ಹೇಳ್ತಾಳೆ. ಸರಿ ಸಿಸ್ಟರ್ ಆಯಿತು ನಾನು ಮಾಡ್ತೀನಿ, ನೀನು ಹೋಗು ಅಂತ ಹೇಳಿ ಲಕ್ಷ್ಮೀಕಾಂತ ಕಳಿಸ್ಕೊಡ್ತಾನೆ. ಸೊ ಅದಾದ ನಂತರ next day morning, so morning ಬಂದುಬಿಟ್ಟು ಗೌತಮ್ ಬಂದು ಅವನ ಫ್ರೆಂಡ್ ಒಬ್ಬ ಡಾಕ್ಟರ್ ಇರ್ತಾನೆ, ಸರ್ಜನು ಮೀನ್ಸ್ ಅಂದರೆ ಅವನು ನ್ಯೂರೋಪತಿ ಇರ್ತಾನೆ, ನ್ಯೂರೋ ಮೀನ್ಸ್ ಬ್ರೈನ್ ರಿಲೇಟೆಡ್ ಏನು ಡಿಸೀಸ್ ಕಂಡೀಷನ್ಸ್ ಇರುತ್ತಲ್ಲ ಅದು ನೋಡೋ ಡಾಕ್ಟರ್ಸ್ ಥರ ಇರ್ತಾನೆ. ಅವನಿಗೆ ಫಾರಿನಲ್ಲಿ ಇರ್ತಾನೆ ಅಂತ ಕಾಲ್ ಮಾಡಿ, ನೀನು ಬೇಗ ಬಂದರೆ ಅಮ್ಮ ನೀನು ಮೀಟ್ ಮಾಡ್ಬೋದು ಕಣೋ, ಹಾಗೆ ನೀನು ಅವ್ರನ್ನ ಕ್ಯೂರ್ ಮಾಡ್ತೀಯ ನಂಬಿಕೆ ಇದೆ ನನಗೆ, ಬೇಗ ಬಾ ಅಂತ ವೀಡಿಯೋ ಕಾಲಲ್ಲಿ ಮಾತಾಡಿ ಫೋನ್ ಕಟ್ ಮಾಡ್ತಾನೆ. ಅಲ್ಲಿಗೆ ಭೂಮಿಕಾ ಕೂಡ ಬರ್ತಾಳೆ. ಸೊ ಗುಡ್ ಮಾರ್ನಿಂಗ್, ಏನು ಇವತ್ತು ತುಂಬ ಖುಷಿಯಾಗಿದ್ದೀರಾ ಅಂತ ಹೇಳ್ತಾಳೆ. ಹೌದು ಗೌತಮ್ ಸಾರಿ ಭೂಮಿಕಾ ಅವರೇ, ನಾನು ತುಂಬಾ ಖುಷಿಲಿದ್ದೀನಿ. ನನ್ನ ಫ್ರೆಂಡ್ ಒಬ್ಬ ಡಾಕ್ಟರ್ ಅಂತ ಹೇಳಿದ್ನಲ್ವ, ನ್ಯೂರೋ ಸರ್ಜನು. ಸೊ ಅವನು ನಾಳೆನೇ ಮನೆಗೆ ಬರ್ತೀನಿ, ಅಮ್ಮ ನೋಡ್ತೀನಿ ಅಂತ ಹೇಳಿದ್ದೇನೆ. ಅವನ ಕೈಲಿ ಏನೋ ಒಂಥರ ಮ್ಯಾಜಿಕ್ ಇದೆ, ಅವ್ನ ಅಮ್ಮನ ಸರಿ ಮಾಡ್ತಾರೆ ನಂಬಿಕೆ ನನಗಿದೆ ಅಂತ ಹೇಳ್ತಾನೆ. ಹೌದು ಗೌತಮ್ ಅವರೇ, ನನಗೂ ಕೂಡ ನಂಬಿಕೆ ಇದೆ, ಅಮ್ಮ ಬೇಗ ಹುಷಾರಾಗ್ತಾರೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಬ್ಬರು ಕೂಡ ಹೋಗ್ತಾರೆ. ಹಾಗೆಯೇ ಅಲ್ಲಿ ಇನ್ನೊಂದು ವಿಚಾರ ಬರುತ್ತೆ. ಅವರು ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದ ತಕ್ಷಣ ಸುಧಾ ಹಾಲು ತೊಗೊಂಡು ಹೋಗ್ತಾ ಇರ್ತಾಳೆ. ಅವಾಗ ಗೌತಮ್ ಇದ್ದವನು, ಪುಟ್ಟಿ ಅಮ್ಮ ಸರಿ ಹೋದ್ರಮ್ಮ ಅಂತ ಕೇಳಿದಾಗ, ಇಲ್ಲ ಅಣ್ಣ, ಅಮ್ಮಗೆ ಈ ಥರ ಮುಂಚೆ ಯಾವತ್ತೂ ಆಗಿರಲಿಲ್ಲ, ಏನೇ ಎದುರುಕೊಂಡ್ರು ಕೂಡ ಮಲ್ಕೊಂಡು ಎದ್ಮೇಲೆ ಸರಿ ಹೋಗ್ತಾಯಿದ್ರು, ಬಟ್ ಆದರೆ ಇವತ್ತು ಯಾಕೋ ಗೊತ್ತಿಲ್ಲ ಅಣ್ಣ, ಮತ್ತೆ ಹಾಗೇ ಇದ್ದಾರೆ, ಈ ಥರ ಫಸ್ಟ್ ಟೈಮ್ ಅಣ್ಣ ಆಗ್ತಿರೋದು, ಏನಾಗಿದೆ ಅಂತ ನನಗೂ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಸರಿ ಅಣ್ಣ ಆಯಿತು, ನಾನು ಅಮ್ಮಂಗೆ ಹಾಲು ಕೊಟ್ಟು ಬರ್ತೀನಿ ಅಂತೇಳಿ ರೂಮಿಗೆ ಹೋಗ್ತಾಳೆ. ಸರಿ ಪುಟ್ಟಿ ಆಯಿತು ಅಂತ ಹೇಳಿದಾಗ ಭೂಮಿಕಾ ಇದ್ದಾಳು, ಗೌತಮ್ ಅವರೇ ನಿಮ್ಮ ಹತ್ರ ಒಂದು ವಿಚಾರ ಮಾತಾಡಬೇಕು ಬನ್ನಿ ಇಲ್ಲಿ ಅಂತ ಕರೆದ್ಬಿಟ್ಟು, ಆ್ಯಕ್ಚುಲಿ ನೈಟು ಮನೆಗೆ ಬೇರೆ ಯಾರೋ ಬಂದಿದ್ದಾರೆ, ನಾನು ನೀರು ತೊಗೊಂಬರೋಕ್ಕೆ ಅಂತ ಹೋದ್ನಲ್ಲ ಅವಾಗ ಈ ಥರ ಆಯಿತು ಅಂತ ಹೇಳಿ ನಡೆದಿದ್ದೆಲ್ಲದನ್ನು ಕೂಡ ಗೌತಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾಳೆ. ಹಾಗೆ ನೀವು ಆಲ್ರೆಡಿ ಅತ್ತೆ ಟೆನ್ಷನಲ್ಲಿದ್ರಿ, ಮತ್ತೆ ಯಾಕೆ ಹೇಳೋದು ಅಂತೇಳಿ ಸುಮ್ಮನೆ ಅದೇ. ಹಾಗೆ CCTV ಫೂಟೇಜ್ನ ಕೂಡ ಚೆಕ್ ಮಾಡೋಣ ಅಂತ ಹೋದೆ, ಬಟ್ ಅದರದೇ ಅದೇನೋ ಬರ್ತಾ ಇಲ್ಲ, ಸ್ವಲ್ಪ ಚೆಕ್ ಮಾಡಿ ಅಂತ ಹೇಳ್ತಾಳೆ ಭೂಮಿಕಾ ಗೌತಮ್ಗೆ. ಆವಾಗ ಏನ್ರಿ ನೀವು ಇಂಥ ವಿಚಾರದಲ್ಲೆಲ್ಲ ನೆಗ್ಲೆಕ್ಟ್ ಮಾಡಿದ್ದೀರಲ್ಲ, ಯಾರಿಗಾರು ಹೇಳ್ಬೇಕಲ್ವಾ ಅಂತ ಅಂದಾಗ ಸಾರಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಫೂಟೇಜಸ್ ಚೆಕ್ ಮಾಡೋಕೆ ಹೋಗ್ತಾರೆ. ಆವಾಗ ಗೌತಮ್ ಚೆಕ್ ಮಾಡಿದಾಗ ಅದರಲ್ಲಿ there is no hard disk ಅಂತ ಹೇಳಿ ಬರುತ್ತೆ. ಅಲ್ಲಿ ಹಾರ್ಡ್ ಡಿಸ್ಕ್ ಇಲ್ವಲ್ಲ ಅಂತ ಅಂದಾಗ ಯಾರೋ ಏನೋ ಪ್ಲ್ಯಾನ್ ಮಾಡೇ ಮಾಡಿದ್ದಾರೆ ಗೌತಮ್ ಅವರೇ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಮನೇಲಿ ಎಲ್ಲರೂ ಸೇಫ್ ಆಗಿದ್ದಾರಲ್ವ, ಯಾರಿಗೂ ಏನೂ ಆಗಿಲ್ಲ ತಾನೆ ಅಂತ ಕೇಳ್ತಾನೆ. ಇಲ್ಲ ಏನೂ ಆಗಿಲ್ಲ, ಆದರೆ ಶಕುಂತಲ ಅತ್ತೆ ಮಾತ್ರ ಕಾಣ್ತಾ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಹೌದಾ, ಬನ್ನಿ ಇಲ್ಲಿ ಮಾವನ್ ಕೇಳೋಣ ಅಂತ ಅಂದ್ಬಿಟ್ಟು ಲಕ್ಷ್ಮೀಕಾಂತ್ನ ಕರೆದ್ಬಿಟ್ಟು ಕೇಳ್ತಾರೆ. ಅವಾಗ ಅವನಿದ್ದನು, ಇಲ್ಲ ಅಲಿಮಯ್ಯ, ಸಿಸ್ಟರು ಆ್ಯಕ್ಚುಲಿ ಅವ್ರ ಫ್ರೆಂಡಿಗೆ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು ಅಂದ್ಬಿಟ್ಟು ನೈಟೇ ಹೋದರು ಅಂತ ಹೇಳ್ತಾರೆ. ಎಲ್ಲಿಗೆ ಹೋದರು, ಎಷ್ಟೊತ್ತಿಗೆ ಹೋದರು ಅಂತ ಹೇಳಿದಾಗ, ಇಲ್ಲ ಆಲ್ಮೋಸ್ಟ್ ನೈಟ್ ಒಂದು 8:30 9 ಗಂಟೆ ಆಗಿತ್ತು ಳೆಮಯ್ಯ, ಆವಾಗಲೇ ಹೋದ್ಲವಳು, ಏನೋ ಪ್ರಾಬ್ಲಮ್ ಆಗಿದೆ ಅವ್ರ ಫ್ರೆಂಡ್ ಅಂತೇಳಿ ಫೋನ್ ಮಾಡಿದ್ರು, ಅದಕ್ಕೆ ಹೋಗಿದ್ದಾಳೆ, ಅಲ್ಲೇ ಇದ್ದಾಳೆ ಅಂತ ಹೇಳಿ ಹೇಳಿದಾಗ, ಹೌದಾ ಸರಿ, ನನಗೆ ಮನೇಲಿ ಎಲ್ಲರೂ ಕೂಡ ಸೇಫ್ಟಿಯಾಗಿರೋದು ತುಂಬಾ ಇಂಪಾರ್ಟೆಂಟ್ ಮಾವ, ಮೊದಲು ಅಮ್ಮಂಗೆ ಕಾಲ್ ಮಾಡಿ ಬರೋಕ್ಕೆ ಹೇಳಿ, ನನ್ನ ಕಣ್ಮುಂದೆ ಇದ್ದರೆ ನನಗೂ ಸಮಾಧಾನ ಅಂತ ಹೇಳ್ತಾನೆ. ಸರಿ ಹೇಳಮ್ಮಯ್ಯ ಆಯಿತು, ನಾನು ಹೇಳ್ತೀನಿ, ನೀನು ಫೋನ್ ಮಾಡೋದೇನು ಬೇಡ, ನಾನೇ ಮಾಡ್ತೀನಿ, ನೀನದು ಫೋನ್ ಕಾಲ್ ಬಂತಲ್ಲ ನೋಡು ಅಂತ ಹೇಳ್ಬಿಟ್ಟು ಸೈಡಿಗೆ ಹೋಗಿ ಶಕುಂತಲಾಗೆ ಫೋನ್ ಮಾಡ್ತಾನೆ. ಅವಾಗ ಶಕುಂತಲ ಇದ್ದಳು, ಏನಾಯಿತು ಅಣ್ಣ ಅಂತ ಅಂದಾಗ, ಹಾಂ ಸಿಸ್ಟರ್ ಇಲ್ಲೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂದಾಗ, ಏನದು ಅಂತ ಅಂದಾಗ, ಏನಾದ್ರು ಸಿಗಾಕೊಂಡ್ವು ಅಂತ ಕೇಳಿದಾಗ, ಇಲ್ಲ ಸಿಸ್ಟರ್ ಆ ಥರ ಏನಾಗಿಲ್ಲ, ಆದರೆ ಮನೇಲಿ ನೀನಿಲ್ಲ ಅಂತೇಳಿ ನಿನ್ನ ಮುದ್ದಿನ ಮಗ ನಿನ್ನ ನೋಡಬೇಕು ಅಂತೇಳಿ ಕನ್ವರಿಸ್ತಿದ್ದಾರೆ ಸಿಸ್ಟರ್, ಏನು ಮಾಡೋದು ಅಂತ ಅಂದಾಗ, ಅಯ್ಯೋ ಅಣ್ಣ ನಾನು ಈ ಸಿಚುವೇಷನಲ್ಲಿ ಅಲ್ಲಿಗೆ ಬರೋಕ್ಕಾಗುತ್ತಾ, ನೀನೇ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡು ಅಂತ ಹೇಳ್ತಾಳೆ. ಸರಿ ಆಯಿತು ಸಿಸ್ಟರ್, ಏನೋ ಒಂದು ಮಾಡ್ತೀನಿ, ಆದರೆ ಗೌತಮ್ ಫೋನ್ ಮಾಡಿದರೆ ನೀನು ಯಾರ ಫೋನು ತೆಗಿಯೋಕೆ ಹೋಗಬೇಡ ಅಂತ ಹೇಳ್ತಾನೆ. ಸರಿ ಅಣ್ಣ ಆಯಿತು ಅಂತ ಹೇಳಿ ಶಕುಂತಲ ಕೂಡ ಫೋನ್ ಇಕ್ತಾಳೆ.
ಅಷ್ಟರಲ್ಲಿ ಗೌತಮ್ ಕೂಡ ಬರ್ತಾನೆ. ಸೊ ಇಲ್ಲ ಗೌತಮ್, ನಾನು ಫೋನ್ ಮಾಡ್ತಿದ್ದೀನಿ, ಅವಳು ಯಾಕೋ ಫೋನು ರಿಸೀವ್ ಮಾಡ್ತಾ ಇಲ್ಲ ಅಂತ ಅಂದಾಗ, ಸರಿ ನಾನು ಮಾಡ್ತೀನಿ ರೀ ಮಾವ ನೋಡೋಣ ಅಂತ ಅವನು ಕೂಡ ಫೋನ್ ಮಾಡ್ತಾಳೆ ಶಕುಂತಲಾಗೆ. ಬಟ್ ಆದರೆ ಶಕುಂತಲ ಫೋನ್ ರಿಸೀವ್ ಮಾಡೋದಿಲ್ಲ. ಸರಿ ಆಯಿತು ಬಿಡಿ ಎಳೆಮಯ್ಯ, ಅವನಿಗೆ ಏನೂ ಆಗಿರೋದಿಲ್ಲ, ಫ್ರೆಂಡ್ ಏನೋ ಪ್ರಾಬ್ಲಮ್ ಅಂತ ಇಲ್ಲೂ, ಸೊ ಅಲ್ಲೇ ಇದ್ದಾಳೆ ಅವಳು, ಬರ್ತಾಳೆ ಬಿಡು, ಏನೂ ಆಗಲ್ಲ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಸುಮ್ಮನೆ ಇರ್ತಾನೆ. ಸೊ ಅಷ್ಟರಲ್ಲಿ ಗೌತಮ್ಮು ಹಾಗೆಯೇ ಆನಂದ್ ಮತ್ತು ಲಕ್ಷ್ಮೀಕಾಂತ್ ಮೂರು ಜನ ಸೇರಿಕೊಂಡು ಮನೇಲಿ ಅಲರ್ಟ್ ಮಾಡಿರುವಂತಹ ಸೆಕ್ಯೂರಿಟಿ ಗಾರ್ಡ್ ಎಲ್ಲರನ್ನೂ ಕರೆದ್ಬಿಟ್ಟು ಚೆನ್ನಾಗಿ ಗೌತಮ್ ಬೈತಾ ಇರ್ತಾನೆ. ನೀವೆಲ್ಲರೂ ಏನ್ರಿ ಮಾಡ್ತಾ ಇದ್ದೀರಾ? ಸೊ ಆ್ಯಕ್ಚುಲಿ ಮನೆಗೆ ನೈಟಲ್ಲಿ ಯಾರೋ ಒಬ್ಬರು ಬಂದು ಹೋಗಿದ್ದಾರೆ ಅಂತಂದರೆ ಇದೇನು ಹುಡುಗಾಟನ, ತಮಾಷೆ ವಿಚಾರನ ಅಂತ ಹೇಳ ಬೈತಾ ಇದ್ದಾಗ ಸೆಕ್ಯೂರಿಟಿ ಗಾರ್ಡ್ ಇದ್ದವರು, ಇಲ್ಲ ಸರ್, ಆ ಥರ ಯಾರೂ ಹೊರ್ಗಡೆಯಿಂದ ಬರೋಕ್ಕೆ ಸಾಧ್ಯನೇ ಇಲ್ಲ, ನಾವು ಫುಲ್ಲು ಟೈಟ್ ಸೆಕ್ಯೂರಿಟಿ ಕೊಟ್ಟಿದ್ದೀವಿ, ಹಾಗೆ ಯಾರೂ ಹೊರ್ಗಡೆಯಿಂದ ಬಂದಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಪದೇ ಪದೇ ಹೇಳ್ತಾರೆ. ಆವಾಗ ಗೌತಮ್ಗೆ ಕೋಪ ಬರುತ್ತೆ. ಅಂದರೆ ನೀವು ಹೇಳ್ತಾರ ಅರ್ಥ ಏನೋ, ನಮ್ಮ ಮನೆಯವರು ಯಾರೋ ಕಳ್ಳರಿದ್ದಾರೆ, ನಮ್ಮ ಮನೆಯವ್ರು ಇಟ್ಕೊಂಡು ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತಿದ್ದೀನಿ ಅಂತನಾ, ಹಾಗಾದರೆ ಭೂಮಿಕಾ ಅವ್ರು ನೋಡಿರೋದು ಸುಳ್ಳ ಅಂತ ಹೇಳಿ ಕೇಳ್ತಾನೆ. ಆಗ ಸೆಕ್ಯೂರಿಟಿ ಗಾರ್ಡ್ ಇದ್ದವರು, ಇಲ್ಲ ಸರ್, ನಾವು ಆ ಥರ ಏನೂ ಮಾಡೇ ಇಲ್ಲ, ಕೆಲಸ ನಾವು ಪ್ರಾಪರಾಗಿ ಮಾಡಿದ್ದೀವಿ ಸರ್, ಹೊರ್ಗಡೆಯಿಂದ ಮಾತ್ರ ಯಾರೂ ಎಂಟ್ರಿ ಕೊಟ್ಟೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಮತ್ತು ಇನ್ನೇನ್ರಿ ಮಾಡೋದು ಅಂತ ಅಂದಾಗ ಲಕ್ಷ್ಮೀಕಾಂತ್ ಇದ್ದನು, ಇದು ಯಾಕೋ ನಮ್ಮ ಮೇಲೆ ಬರೋಗಿದೆಯಲ್ಲ ವಿಚಾರ, ಈ ವಿಚಾರನ ಡೈವರ್ಟ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು, ಯಾರಿಗೆ ಗೊತ್ತು ಅಳಮಯ, ಸೆಕ್ಯೂರಿಟಿ ಗಾರ್ಡ್ಗಳನ್ನ ನಂಬೋಕ್ಕಾಗಲ್ಲ, ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕೆಲಸ ಮಾಡೋದ್ರ ಬದಲು ದೇಹಕ್ಕೆ ಎಣ್ಣೆ ಬಿಟ್ಕೊಂಡು ಕೆಲಸ ಮಾಡಿದ್ರೇನೋ ಅದಕ್ಕೆ ಹೀಗಾಗಿದೆ ಅಂತ ಅನಿಸುತ್ತೆ. ಅದಾಗೂ ಕೂಡ ನಮ್ಮ ಮನೆ ಹಿಂದೆ ಒಂದು ಕಾಂಪೌಂಡ್ ಇದೆ ಅಲ್ವಾ, ಅದು ಅಷ್ಟೊಂದು ನೈಟ್ ಇಲ್ಲ ಅಳಮಯ್ಯ, ಸ್ವಲ್ಪ ಚಿಕ್ಕದಾಗೆ ಇದೆ. ಸೊ ಯಾರಾದರೂ ಸ್ವಲ್ಪ ಟ್ರೈ ಮಾಡಿದ್ರೆ ಅದನ್ನ ಹಾರ್ಕೊಂಡು ಬರ್ಬೋದು, ಬಂದಿದ್ರು ಬಂದಿರ್ತಾರೆ ಅಳಮಯ್ಯ, ಹೇಳೋಕ್ಕಾಗಲ್ಲ ಅಂತ ಅಂದಾಗ ಅಲ್ಲಿ ಗೌತಮ್ ಇದ್ದನು, ನೋಡ ಆನಂದ್, ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಈ ಸೆಕ್ಯೂರಿಟಿ ಇದು ಇನ್ಚಾರ್ಜ್ ಹತ್ರ ಮಾತಾಡು, ಇವರು ಸೆಕ್ಯೂರಿಟಿನೇ ಚೇಂಜ್ ಮಾಡ್ತಾರೋ ಅಥವಾ ಇನ್ನೂ ಟೈಟ್ ಸೆಕ್ಯೂರಿಟಿ ಕೊಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ಈ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತ ಹೇಳಿ ಹೇಳ್ತಾನೆ. ಅಷ್ಟಾಗೆ ಆನಂದ್ ಇದನ್ನು, ಸರಿ ನಾನು ನಿಮ್ಮ ಇದನ್ನೆಲ್ಲ ಮಾತಾಡ್ತೀನಿ ಗೆಳೆಯ, ನೀನು ಟೆನ್ಷನ್ ಮಾಡ್ಕೋಬೇಡ ಇರು ಅಂತ ಹೇಳಿ ಹೇಳ್ತಾನೆ. ನಂತರ ಸುಧಾ ಹಾಲು ತೊಗೊಂಡು ರೂಮಿಗೆ ಹೋಗ್ಬಿಟ್ಟು ಅವ್ರ ಅಮ್ಮಂಗೆ ಹಾಲು ಕುಡ್ಸೋಕ್ಕೆ ಅಂತ ಹೇಳಿ ಟ್ರೈ ಮಾಡ್ತಾ ಇರ್ತಾಳೆ. ಆದರೆ ಸುಧಾ ಹಾಲು ಕುಡಿಯೋದಕ್ಕೆ ರೆಡಿ ಇರೋದಿಲ್ಲ. ಸೊ ಆವಾಗ ಅವಳು ತುಂಬಾ ಕಾಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಅಮ್ಮ ಪ್ಲೀಸ್ ಸ್ವಲ್ಪ ಆದರೂ ಹಾಲು ಕುಡಿಯಮ್ಮ, ನೀನು ಈ ರೀತಿ ಇದ್ದರೆ ನಮಗೂ ಕೂಡ ಕಷ್ಟ ಆಗುತ್ತೆ, ಅದರಲ್ಲೂ ಅಣ್ಣ ಅಂತೂ ತುಂಬಾ ಬೇಜಾರು ಮಾಡ್ಕೊತಾನೆ, ಅಮ್ಮ ಇಷ್ಟು ದಿನ ನಿನ್ನ ಪ್ರೀತಿ ಅವನಿಗೆ ಸಿಕ್ಕಿಲ್ಲ ಅಂತ ಅವ್ನು ತುಂಬಾ ಒದ್ದಾಡಿದ್ದಾನೆ, ಈ ಮನೇಲಿ ಎಲ್ಲರೂ ಕೂಡ ನೀನು ಸಿಗದೆ ತುಂಬ ಕಷ್ಟಪಟ್ಟಿದ್ದಾರೆ, ಅದರಲ್ಲೂ ಅಣ್ಣ ಅಂತೂ ನಿನ್ನ ಕೈ ತುತ್ತನ್ನ ತಿನ್ನಬೇಕು, ಅದಕ್ಕೆ ನೀನು ಮಡ್ಲಲ್ಲಿ ಮಲ್ಕೊಬೇಕು, ನಿನ್ನ ಕೈಯಿಂದ ಕಿವಿ ಹಿಂಡಿಸ್ಕೋಬೇಕು, ಈ ರೀತಿಯಲ್ಲಿ ತುಂಬ ಆಸೆ ಇಟ್ಕೊಂಡಿದ್ದಾನಮ್ಮ, ದಯವಿಟ್ಟು ಆಸೆ ನಿರಾಸೆ ಮಾಡಬೇಡ, ನೀನು ಆದಷ್ಟು ಬೇಗ ಹುಷಾರಾಗಬೇಕಮ್ಮ, ನೀನು ಇದೇ ರೀತಿ ಇದ್ದರೆ ಹೇಗೆ ಹೇಳು, ನೀನು ಈ ರೀತಿ ಮಾಡ್ತಾ ಇದ್ದಷ್ಟು ಕೂಡ ನಮಗೂ ಭಯ ಆಗುತ್ತಮ್ಮ, ಈ ರೀತಿ ಎಲ್ಲ ಮಾಡಬೇಡ ಅಂತ ಹೇಳಿ ಹಾಗೆಯೇ ಅಳ್ತಾ ಇರ್ತಾಳೆ. ಸೊ ಇದಿಷ್ಟು ಕೂಡ ಸ್ನೇಹಿತರೆ ಅಮೃತಧಾರೆ ಸೀರಿಯಲ್ನ ಬುಧವಾರದ ಸಂಚಿಕೆಯಾಗಿತ್ತು. I hope ನೀವೆಲ್ಲರಿಗೂ ಕೂಡ ಇವತ್ತಿನ ಈ ಒಂದು ಸಂಚಿಕೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much.